ಮಂಡೆ ನೀನು ನೀರೇ ಕುಡ್ದಿಲ್ವಾ? ಗುಡ್ಡಾಗ್ಬಿಟ್ಟಿದ್ಯಾ ಅಂದ್ರೆ ಈಗೀಗ ಹಿಂಗೆ ನಿಮ್ಗೆ ರೊಟ್ಟಿ ಕೊಟ್ಟು ಬರೋಷ್ಟೊತ್ತಿಗೆ ಹೆಂಗೈತೆ ನೋಡ್ರಿ. ಸೀರೆ ಉಟ್ಟೋಗಿ ಅಲ್ಲಿ ಯಾರ್ಗಾರು ಹೊಡಿಯೋದು, ಅಕ್ಕರ್ಗೆ ಬುಟ್ಟಿ ಇಟ್ಕೊಳ್ಳೋದು. ಮತ್ತೆ ಎಲ್ಲ ಹೋಯ್ತಿದ್ಯಾ? ಎಲ್ಲರಿಗೂ ಯುವತಿ ಹೊಡಿತೈತೆ ನಮ್ಮ ಆಂಟಿ ನೋಡಿ. ನನ್ ಕಡೆ ತಿರ್ಸ್ಕೊಂಡಿದ್ದೆ. ಕುಂಬಳಕಾಯಿ ಪಲ್ಯ ಬೇಕಾ ನಿಂಗೆ? ಇಷ್ಟನಾ? ತುಂಬಾ ಇಷ್ಟನಾ? ಸ್ವಲ್ಪ ಇಷ್ಟನಾ? ಹೇಳ್ಬೇಕು ಎಷ್ಟು ಇಷ್ಟ? ಹಾ, ಜಾಸ್ತಿ ಆಯ್ತು, ಹಾಕೊಡ್ತೀನಿ. ನಮ್ಮ ಚಿಕ್ಕಮ್ಮ ನೋಡಿ ಎಲ್ಲರಿಗೂ ಊಟ ಮಾಡಿಸಿ ಮಕ್ಕಳು ಮರಿಗೆ.
ನೀರೇ ಕುಡ್ದಿಲ್ಲ.
ನೀನು ನೀರೇ ಕುಡ್ದಿಲ್ವಾ?
ನಾನು ಕೊಡು.
ಗುಡ್ಡಾಗ್ಬಿಟ್ಟಿದ್ಯಾ ಅಂದ್ರೆ ಈಗೀಗ.
ಎಲ್ಲ ಬಿಡುತ್ತಾ ಇರ್ತೀನಿ.
Hi friends, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಆಯ್ ಪೂಜೆ ಮಾಡಿ ಎಲ್ಲ ಸೂಪರಾಗಿರ್ತೀರಾ? ನಾನು ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮಕ್ಕಳು ರೊಟ್ಟಿ ಕೇಳಿದ್ರು, ನೆನೆ ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ರೊಟ್ಟಿ ಹಾಕೊಬಂದು ಕೊಟ್ಟೆ. ಹಾಕಿ ಹಾಕಿ ನಾವು ಬಡಿಯ ರೊಟ್ಟಿ ಹಾಕೋದು, ಅಕ್ಕಿ ರೊಟ್ಟಿ. ಹೊರಗಡೆ ಕುತ್ಕೊಂಡು ತಿಂತಾವ್ರೆ ನೋಡಿ. ಹೇಗಿದೆಯಪ್ಪ? ಸಾಂಬಾರು ಬೇಕಾ? ಹಾಂ, ಇನ್ನೂ ಮನೆಯೆಲ್ಲ ಕ್ಲೀನ್ ಮಾಡಿಲ್ಲ. ಬೆಳಗ್ಗೆ ಎದ್ದು ಕವಲೆ ನೀರು ಹೋಗ್ತಿದ್ಯಲ್ಲ, ಬಟ್ಟೆ ಎಲ್ಲ ತೊಳೆದಾಕ್ತೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಬರ್ಬೇಕು. ನಾನು ಗುರುವಾರ ಚಿಕನ್ ತಿನ್ನಲ್ಲ, ಆದರೆ ಇನ್ನೊಬ್ಬರಿಗೆ ತಿನ್ನಬೇಡಿ ಅಂತ ಪ್ರೆಷರ್ ಹಾಕಲ್ಲ, ಅದು ಅವ್ರವ್ರ ಇಷ್ಟ. ನಾ ಮಾಮೂಲಿ ತಿನ್ನಲ್ಲ, ನಾಳೆ ತಿಂತೀನಿ. ಇವತ್ತು ನನ್ನ ಚಿಕ್ಕಮ್ಮ ಮನೆ ಹಬ್ಬ ಇದೆ, ಚಂದ್ರಾಯಪಟ್ಟಣದ ಹತ್ರ ದೊಡ್ಡತರಳ್ಳಿ.
ಇವತ್ತಲ್ಲ, ನಾಳೆ.
ಇವತ್ತು ಎಡೆ ಇಡೋದು, ನಾಳೆ ನಾನ್ ವೆಜ್ಜು. ಅಲ್ಲಿಗೆ ಹೋಗಬೇಕು, ಸಂಜೆ ಹೋಗಬೇಕು. ಅಷ್ಟರೊಳಗೆ ಈಗ ಇವರಿಬ್ಬರಿಗೆ ಬಿಸಿ ರೊಟ್ಟಿ ಹಾಕ್ಕೊಟ್ಟೆ. ನಾನು ಕಸ ಎಲ್ಲ ಗುಡಿಸ್ಕೊಬಂದಮೇಲೆ ನಾನು ನಮ್ಮ ಮನೆಯವ್ರಿಗೆ ಬಿಸಿ ರೊಟ್ಟಿ ಹಾಕ್ಕೊಂಡು ತಿಂದ್ಬಿಟ್ಟು ಬೇರೆ ಕೆಲಸ ಮಾಡ್ಕೊಬೇಕು. ಇಲ್ಲ ಆದರೆ ಪೂಜೆ ಮುಗಿಸ್ಕೊಂಡು ತಿನ್ನಬೇಕು. ಹೆಂಗಾಗುತ್ತೆ ಹೆಂಗೆ ಮಾಡ್ತೀನಿ. ಹಸ್ಕೊಂಡಂತೂ ಪೂಜೆ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಬೆಳಗ್ಗೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ಲ, ಮಾಡಿ ಸುಸ್ತಾದಾಗಿರುತ್ತೆ, ಬೇಗ ಹೊಟ್ಟೆ ಹಸ್ಬಿಡುತ್ತೆ. ಅದಕ್ಕೋಸ್ಕರ ಹಸ್ಕೊಂಡೆಲ್ಲ ಪೂಜೆ ಮಾಡೋಕ್ಕಾಗಲ್ಲ, ಸುಸ್ತಾಗ್ಬಿಡುತ್ತೆ. ಇದೇ ಹಸು ಹುಷಾರಿರ್ಲಿಲ್ವಲ್ಲ, ಈಗ ಒಂದು ಚೂರು ಚೇತರಿಸ್ಕೊಂಡೈತೆ.
ಇನ್ನೂ ಮೆಡಿಷನ್ ಹಾಕ್ತಲೇ ಇದ್ದಾರೆ. ಕರು ಹಾಕಿತ್ತಲ್ಲ ಇದೇ ಹಸು. ಇವಾಗ ಮೈಯೆಲ್ಲ ತೊಳೆದು ಹಾಲು ಕರ್ಕೊಂಡು ಅದು ಇವ್ರ ಮಗುಂಗೆ, ಇದ್ರ ಕರುಗೆ ಹಾಲು ಕುಡಿಸ್ಬಿಟ್ಟು ಮಾಮೂಲಿ ಉಣ್ಣಕ್ಕೆ ಬಿಡ್ತಾಯಿಲ್ಲ ಹಾಲನ್ನ, ಒಂದು ಬಟ್ಲಿಗೆ ಹಾಕಿ ಕುಡಿಸ್ತಾ ಇರೋದು.
ದುಡ್ಡು ಹಾಲು.
ಇನ್ನೂ ಕಸ ತೆಗ್ಸಿಲ್ವಂತೆ. ಕೈ ಹಾಕಿ ಇದ್ರದ್ದು ಗಲೀಜು ಒಳಗಡೆ ಇರುತ್ತಲ್ಲ, ಅದು ತೆಗ್ಸ್ಬೇಕು. ಸ್ವಲ್ಪ ಚೇತರಿಸ್ಕೊಳ್ಳಿ ಅಂದ್ಬಿಟ್ಟು ಇನ್ನೂ ತೆಗ್ಸಿಲ್ಲ. ಇವತ್ತು ತೆಗೆಸ್ತಾರೆ ಅನಿಸುತ್ತೆ. ನಾನು ಅವತ್ತು ಇದು ಇದ್ದಿದ್ದ ಸ್ಥಿತಿ ನೋಡ್ಬಿಟ್ಟು ಉಳಿಯೋದೇ ಇಲ್ವೇನೋ ಅಂದ್ಕೊಬಿಟ್ಟಿದ್ದೆ, ಹಂಗಾಗ್ಬಿಟ್ಟಿದ್ದಿತ್ತು ಇದ್ರ ಸ್ಥಿತಿ. ಹೆಂಗೋ ನಮ್ಮ ರಾಯರು ಇದ್ದಾರೆ ಅಂತ ನನಗೆ ನಂಬಿಕೆ, ಇನ್ನೂ ಜಾಸ್ತಿ ನಂಬಿಕೆ ಬಂತು. ಏಕೆಂದರೆ ರಾಯರದ್ದು ಅಕ್ಷತೆ ಕಾಳನ್ನ ಬಾಯಿಗೆ ಹಾಕಿದ್ದೆ, ಇದು ಬಿದೋಗಿದ್ದ ದಿನ. ಇದ್ದಾರೆ, ನನ್ನ ಕೈ ಬಿಟ್ಟಿಲ್ಲ ಅಂತ ರಾಯರನ್ನ ನಾನು ಅದಕ್ಕೆ ಯಾವಾಗಲೂ ರಾಯರನ್ನ ಪೂಜೆ ಮಾಡ್ತೀನಿ. ಒಂದಲ್ಲ ಒಂದು ರೀತಿ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ರಾಯರ ಮೇಲೆ. ಹಿಂದೆ ರೊಟ್ಟಿ ಕೊಟ್ಟು ಬರೋಷ್ಟ್ರೊಳಗೆ ನಾನು ಸ್ಟವ್ ಆಫ್ ಮಾಡಿದ್ದೀನಿ ಅಂತ ಅನ್ಕೊಬಿಟ್ಟಿದ್ದೀನಿ. ನನ್ನ ರೊಟ್ಟಿ ಎಲ್ಲ ಸೀದೋಗೈತೆ. ಏಮೋ ಹಿಂದೆ ನಿಂಗೆ ರೊಟ್ಟಿ ಕೊಟ್ಟು ಬರೋಷ್ಟೊತ್ತಿಗೆ ಹೆಂಗಾಗೈತೆ ನೋಡಿ, ರೊಟ್ಟಿ ಸೀದಾ ಹೊಟ್ಟೋಗೈತೆ.
ನೀವು ಐತಿದ್ದೀರಲ್ಲ.
ಮೈಸೂರು ಪ್ಯಾಲೇಸ್ ಅಮ್ಮ, ಇವಾಗ ದಸರಾ ನೋಡೋದಂದ್ರೆ
ದಸರಾ.
ಮೈಸೂರು ಬಸ್ ಹತ್ಬಿಡುತ್ತೆ ಹಂಗೆ, ಮೈಸೂರು ಬಸ್ ಡೈರೆಕ್ಟ್.
ಇಲ್ಲೇ ಎಮ್ಮೆ ಮೇಲೆ ಕೂರಿಸ್ತೀನಿ.
ಎಮ್ಮೆ ಮೇಲಿನ
ಎಮ್ಮೆ ಆನೆ ಅದ್ರ ಮೇಲೆ ಕೂರಿಸ್ತೀನಿ. ದಸರಾ ನೋಡ್ಕೊಬಾ. ಉದ್ದು ಹಿಂದೆ ಎಲ್ಲ ಇವು ಬಿಡ್ತೀನಿ ಹಸ್ಗಳು. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಆಂಟಿ ಮನೆಗೆ ಹೊರಟು ಹೋಗ್ತಾ ಇದೀವಿ ಈಗ. ಅಲ್ಲಿ ಯಾರಿಗಾರು ಹೊಡಿಯೋದು ಅಕ್ಕರ್ಗೆ, ಜುಟ್ಟು ಇಟ್ಕೊಳ್ಳೋದು.
ನಿಲ್ಸಮ್ಮ, ಅವ್ನು ಹೇಳದ ಅಮ್ಮಂಗೆನೆ.
ನೋಡಪ್ಪ ಎಷ್ಟು ದೊಡ್ಡನಾಗವನೇ.
ನಾನು ಅಲ್ಲಿ ಏನಾರು ಕಪ್ ಕಪ್ಪಿ ಹಂಗ ಆಡ್ದೋ.
ಇಲ್ಲೇ ಬಿಡು, ಇಲ್ಲೇ ಬಿಟ್ಟು. ಏಯ್ ಏಯ್ ಏಯ್, ಇಲ್ಲೇ ಇರು, ಅಪ್ಪನ ಹತ್ರನೇ ಇರು ನೀನು.
ನನ್ನ ಅಪ್ಪನ ಹತ್ರ.
ಇಲ್ಲಿ ನೀನು ನೋಡು ಪಾಪ. ಇಲ್ಲಿ ನೋಡು. ಬಾಯ್ ಮಾಡು. ಬಾಯ್ ಮಾಡು ನೀನು.
ನೀನು ಅವ್ರನ್ನು ಒಂಚೂರು ಮಾಡಿ. ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಚಿಕ್ಕಮ್ಮನ ಮನೆಗೆ 5 ಗಂಟೆ ಆಗಿತ್ತು. ನಾವು ಬಸ್ ಇಳಿದು ಅಲ್ಲಿಂದ ನನ್ನ ತಮ್ಮ ಬಂದು ಅಷ್ಟು ಜನನು ಎರಡು ಗಾಡಿ, ಮೂರು, ಸಾರಿ, ಮೂರು ಗಾಡೀಲಿ ಕರ್ಕೊಂಡು ಬಂದ. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂದರೆ ಒಂಥರ ಎಲ್ಲೋ ಕರ್ಕೊಬಂದಂಗೆ ಆಗ್ಬಿಟ್ಟಿದೆ. ಅವನ್ನ ಎಲ್ಲೂ ಕರ್ಕೊಂಡೋಗಿರ್ಲಿಲ್ಲ ನಾನು.
ಅಮ್ಮ.
ಬಬ್ಲು.
ನನ್ನ ಏ ನನ್ನ.
ಅಮ್ಮ, ಇವ್ನ್ ನೋಡಿದ್ರೆ ನಂಗೊಂದ್ ಸಾಂಗ್ ನೆನ್ಪೈತೈತೆ. ಲಂಗದೋಣ ಹೊಸ್ತಾಕಂತಿಲ್ಲ ಅವಣ್ಣಿ.
ಹಾ, ಲಾವಣ್ಯ.
ಲಂಗದೋಣ ಹೊಸ್ತಾಕಂತಿಲ್ಲ ಅವಣ್ಣಿ.
ಮತ್ತೆ ಎಲ್ಲ ಹೋಯ್ತಿದ್ಯಾ?
ನಮ್ಮ ಆಂಟಿ ಬಂದೇಟ್ಗೆ ಸ್ಯಾರಿ ಬಿಚ್ಚಾಕಿ ನೈಟಿ ಹಾಕೊಂಡು ಫುಲ್ ಎಡೆಗೆ ರೆಡಿ ಮಾಡ್ತಾಯಿದ್ರು. ಏನೋ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸಿದ್ರು.
ನನ್ನ ಆ ಕಾಲ್ ತೆಗಿ, ಅಜ್ಜಿ ಕೂತೈತೆ.
ನಂದು ಚಿಕ್ಕಮ್ಮ ಇಲ್ಲಿ, ಚಿಕ್ಕಮ್ಮ ಇದು ಯಾವ ಊರು ಅಂದರೆ ಚನ್ನರಾಯಪಟ್ಟಣ ಪಕ್ಕ ಆನ್ಗೋಳ ಇದೆ, ಆನ್ಗೋಳ ಪಕ್ಕ ದೊಡ್ಡತಾರಹಳ್ಳಿ ಅಂದ್ಬಿಟ್ಟು. ಇಲ್ಲಿ ನಂದು ಎರಡನೇ ಚಿಕ್ಕಮ್ಮನ ಕೊಟ್ಟಿರೋದು. ಇದು ಅಮ್ಮನ ಮನೆಗೆ ತುಂಬಾ ಹತ್ರ ಈ ಊರು. ಅಮ್ಮನ ಮನೆಗೂ ಅಮ್ಮನ ಊರಿಗೂ ಇಲ್ಲಿಗೂ 3-4 ಕಿಲೋಮೀಟರ್ಸ್ ಆಗುತ್ತಷ್ಟೆ.
ಗೊತ್ತಿಲ್ಲ ಕಣವ ಯಾರ್ದು ಸರ್ಸಜ್ಜಿದ ನೋಡು.
ನನಗೆ ಮೇಲ್ಕೋಟೆಯಿಂದ ಕೇರ್ಪೇಟೆಗೆ ಬಂದು, ಕೇರ್ಪೇಟೆಯಿಂದ ಆನ್ಗೋಳ ಬಂದು, ಆನ್ಗೋಳದಿಂದ ಇಲ್ಲಿಗೆ ಬರಬೇಕು. ಅಲ್ಲಿಗೆ ಸುಮಾರು ಎಷ್ಟು ದೂರ ಆಗುತ್ತೆ ನೀವೇ ಯೋಚನೆ ಮಾಡಿ. ನನಗೊಬ್ಳಿಗೆ ಅಂದರೆ ನಮ್ಮ ಕೇರ್ಪೇಟೆ ಸೈಡಲ್ಲಿರೋರು ನನಗೆ, ನಮ್ಮ ಅಕ್ತಿರಿಗೆ, ನಮ್ಮ ಚಿಕ್ಕಮ್ಮಂಗೆ, ಲಾಸ್ಟ್ ಚಿಕ್ಕಮ್ಮಂಗೆ, ಅವರಿಗೆಲ್ಲ ದೂರನೇ ನನಗೆ ಈ ಊರು.
ಈಗ ಗೊತ್ತಾಯ್ತು ಮೈಸೂರು ದಸರಾ.
ಎಷ್ಟೊಂದು
ಈಗ ಗೊತ್ತಾಯ್ತು ಮೈಸೂರು ಎಷ್ಟೊಂದು ದಸರಾ.
ಮೈಸೂರು ದಸರಾ. ಹಂಗೆ ಲೋಟ.
ಮಾಡಿದೆ ನೋಡಿ, ನಮ್ಮ ಆಂಟಿ ಎಡೆ ಪೂಜೆ ಮಾಡ್ತಾವ್ರೆ.
ಹಂಗೆ ಹೋಗಿ ಕಾಣಕ್ಕಿಲ್ಲ ಮಗ.
ಹಿಂಗೆ ಸಾಕು.
ಗಾಯತ್ರಿ ಅವ್ರದ್ದೇ ಎಲ್ಲ ಒಂದೇ ದಿನ.
ಏನವ?
ಏ ಜೋ ಎತ್ತಿಡು.
ಬೆಳಗ್ಗೆ ಬಂದೆ.
ವಾ.
ಏನ್ ಹಿಡ್ಕೊಂಡು ಓಡಾಡ್ತಾವಳೆ?
ಫೋನ್ ಜೋಪಳಿಗೆ ಮಡಿಕೊಂಡು ಓಡಾಡ್ತಾವಳೆ.
ಅಜ್ಜಿ ಮಾಮಿ ಮಾಡ್ಲಿ ಕೊಡು. ಅಲ್ಲಿ ಕೊಡೋಗು. ಮಾಮಿ ಮಾಮಿ ಮಾಡ್ಲಿ.
ಇವನು ಹತ್ತತ್ರ ಕನ್ನಡ ಅಕ್ಷರದಲ್ಲಿ ಒಂದು 16 ಅಕ್ಷರ ಲ ರ ಳ ಇವೆಲ್ಲ ಹೋಗ್ಯವೆ.
ಇವನವ 24 ಎಷ್ಟು?
ಅಷ್ಟೇ ಅಪ್ಪ.
ಅವನ ಜೊತೆಗೆ ಯಾಕೆ ಹೋಯ್ತೀಯ?
ಇವನು ಏಮು ಲಘು ಲಘು ಅನ್ನೋ ಅವನಿಗೆ ರಾಣೆ ಬರ್ತಿತ್ತಲ್ಲ.
ನಿಮ್ಮ ಮನೆಗೆ ದೇವ್ರು ಕೊಟ್ಬಿಡ್ತಾನೆ.
ತಗೊಳ್ಳೋಣ.
ಹಬ್ಬ ಮಾಡ್ಯಾರ ಅಂತ ಗೊತ್ತಾಗ್ಬೇಕು.
ಎಲ್ಲರಿಗೂ ಯುವತಿ ಬಳಿತೈತೆ ನಮ್ಮ ಆಂಟಿ ನೋಡಿ.
ನಮ್ಮ ಅಮ್ಮ ಹಿಂಗೆ ಬಳ್ಕತ್ತಿದ್ದು ಭೇಟಿ ಮಕ ತಕೊಂಡು ಹೂಬತ್ತಿ ಇಟ್ಬಿಡು.
ಒಂದು ರಂಗಿ ತರಂಗ.
ರಂಗಿತ.
ನಾವೆಲ್ಲ ಎಡೆ ಇಟ್ಟು ಹೊರಗಡೆ ಹೋದ ಕೂತ್ಕೊಳ್ಳೋಕೆ ಅಷ್ಟರೊಳಗೆ ದೇವ್ರು ಬಂತು, ಗ್ರಾಮ ದೇವರು. ಅಲ್ಲಿ ನಮ್ಮ ಆಂಟಿಯಿಂದ ಮನೆಯಿಂದ ತುಂಬ ದೂರದಲ್ಲಿ ಒಂದು ಬನ್ನಿ ಮಂಟಪ ಇದೆ. ಅಲ್ಲಿ ಬನ್ನಿ ಮರ ಕಡಿಬೇಕು ಇವತ್ತು. ಇದನ್ನ ಏನು ಸಾರಿ, ವಿಜಯದಶಮಿ ಅಲ್ಲ, ಇವತ್ತು ದಸರಾ ಇರೋದ್ರಿಂದ ಇವತ್ತು ಹಬ್ಬ ಇದು. ಪ್ರತಿ ವರ್ಷ ಇದೇ ದಿನ ಹಬ್ಬ ಬರುತ್ತೆ. ಆ ಹಬ್ಬದ ದಿನ ಅಲ್ಲಿ ಸಂಜೆ ಹೋಗಿ ದೇವರು ಅಲ್ಲಿ ಬನ್ನಿ ಮಂಟಪದ ಹತ್ರ ಬನ್ನಿ ಮರ ಇರುತ್ತೆ, ಅದನ್ನು ಕಡಿದು ವಾಪಸ್ ಬರುತ್ತೆ. ನಮ್ಮ ಆಂಟಿ ಮನೆ ಮುಂದೆನೇ ಹೋಗುತ್ತೆ ದೇವರು, ವೀರಭದ್ರ ಸ್ವಾಮಿ ದೇವರು.
ಎಲ್ಲ ಪೂರ್ತಿ.
ಅಗಸ್ರು ಮಾಡೋದು ಮಾರಿ ಹಬ್ಬ, ಅಗಸ್ರು ಮಾರಿ ಹಬ್ಬ.
ಯಾರು ವಹಿಸ್ಕೊಂಡ್ರು ಇದು ಹೋಗ್ಬೇಕು, ಹಂಗ ಹೇಳು. ಈಗ ಆನೆ ನೋಡು, ಮೈಸೂರಿದ್ರು ಕಲ್ಗ್ ಹೋಗಿ ಬನ್ನಿ ಮಂಟಪದಲ್ಲಿ ಬನ್ನಿ ಇದ್ ಮಾಡ್ಬಿಟ್ಟು ಬರೋದು.
ಮೈಸೂರು ದಸರಾ ಎಷ್ಟೊಂದು ಚಂದ.
ನೋಡಿ, ಎಡೆ ಇಕ್ಕಾದ್ಮೇಲೆ ಎಲ್ಲ ಹೊರಗಡೆ ಬಂದು ಕೂತಿದ್ದೀವಿ ಈಗ. ನಮ್ಮ ಅತ್ತೆ, ನಮ್ಮ ಅಣ್ಣ ಎಲ್ಲ. ಕ್ಯಾಮ್ರಾ ಕೈ ಬೆರಳಿಟ್ಬಿಟ್ಟು ಶೂಟ್ ಮಾಡಕ್ಕಾಗತ್ತಾ?
ನನ್ ಕಡೆ ತಿರುಗಿಸ್ಕೊಂಡಿದೆ.
ಕುಂಬಳಕಾಯಿ ಪಲ್ಯ ಬೇಕಾ ನಿಂಗೆ? ಇಷ್ಟನಾ? ತುಂಬಾ ಇಷ್ಟನಾ? ಸ್ವಲ್ಪ ಇಷ್ಟನಾ?
ಎಷ್ಟು ಇಷ್ಟ ಅಂತ ಹೇಳ್ಬೇಕು.
ಹೇಳ್ಬೇಕು ಎಷ್ಟು ಇಷ್ಟ ಅಂತ. ಹಾ, ಜಾಸ್ತಿ ಆಯ್ತು, ಹಾಕೊಡ್ತೀನಿ.
ನೋಡಲ್ಲಿ ಅಲ್ಲಿ.
ಆ ಗೊಗ್ಗ ಕೊಡಂಟೆ ಹಿಡ್ಕೊಂಡು ಹೋಗ್ಲಿ. ಮನಿಕ ಮನಿಕ.
ಓ ಇಲ್ಲ, ಇವ್ರು ಆಡ್ದಂಗೆ ಆಡಿಸ್ತಾರೆ, ಇವ್ರು ಬಿಟ್ಟಂಗೆ ಬಿಡ್ತಾರೆ. ನಮ್ಮ ಚಿಕ್ಕಮ್ಮ ನೋಡಿ ಎಲ್ಲರಿಗೂ ಊಟ ಮಾಡಿಸಿ ಮಕ್ಕಳು ಮರಿಗೆಲ್ಲ ಆಸ್ ಕೊಡ್ತಾವ್ರೆ.
I love you.
Open ಆಗಿ ಹೇಳ್ಬಿಟ್ಟ ಅತ್ತಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್.